Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನಿನ್ನೇ ಬಿಡಲಾರೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ದುರ್ಗಾ ಅಂಬಿಕಾ ಸೀರೆನ ಉಟ್ಕೊಂಡಿರ್ತಾರೆ. ಅದಕ್ಕೆ ಶರತ್ತು ತುಂಬಾನೇ ಕೋಪ ಮಾಡಿಕೊಂಡು, ಅಂಬಿಕಾ ಜಾಗನ ಯಾವುದೇ ಕಾರಣಕ್ಕೂ ಯಾರು ತುಂಬೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ಈ ದುರ್ಗಾ ಹೋಗಿ ಹೋಗಿ ಅಂಬಿಕಾ ಸೀರೆ ಒಡವೆ ಎಲ್ಲ ಹಾಕೊಂಡು ಈ ಮನೆ ಯಜಮಾನಿ ತರ ಅಂಬಿಕಾ ಜಾಗನ ತುಂಬಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾಳೆ. ಯಾವುದೇ ಕಾರಣಕ್ಕೂ ಇದಂತೂ ಸಾಧ್ಯ ಇಲ್ಲ. ಶರತ್ ಕೂಗಾಡಿ ದುರ್ಗಂಗೆ ಮನೆ ಬಿಟ್ಟು ಹೋಗಕ್ಕೆ ಹೇಳ್ತಾರೆ. ದುರ್ಗಾ ಬೇಜಾರಿಂದ ಮನೆ ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಅಲ್ಲಿಗೆ ಮಾಳವಿಕ ಬರ್ತಾರೆ. ದುರ್ಗಾ, ನೀನ್ ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗ್ಬೇಡ. ನೀನು ಎಷ್ಟೇ ಆಗ್ಲಿ ಈ ಮನೆ ಸೊಸೆ. ಅಂಬಿಕಾ ಆದ್ಮೇಲೆ ನೀನೇ ಈ ಮನೆ ಸೊಸೆ. ಶರತ್, ನೀನಿನ್ನೂ ಅಂಬಿಕಾ ನೆನಪಲ್ಲೇ ಇರ್ಬೋದು, ಹಾಗಂತ ನಾನು ನೀನು ದೂರ ಮಾಡೋದಕ್ಕಾಗೋದಿಲ್ಲ. ಮುಂದೆ ದುರ್ಗಾನೇ ನಿನ್ನ ಹೆಂಡತಿ, ಹಾಗೆ ಇದಾಗೂ ತಾಯಿ, ಹಾಗೇನೆ ಈ ಮನೆ ಸೊಸೆ, ನಾ ಮರಿಬೇಡ ಅಂತ ಹೇಳಿ ಮಾಳವಿಕಾ, ಬೇಜಾರ್ ಮಾಡ್ಕೋಬೇಡ ದುರ್ಗಾ, ನಾನಿದ್ದೀನ ನಿನ್ ಪಾಲಿಗೆ, ನಾನು ಹೇಳ್ತಾ ಇದ್ದೀನಲ್ವಾ, ನೀವು ಮನೆ ಒಳಗಡೆ ಬಾ. ಶರತ್ ಏನೋ ಗೊತ್ತಿಲ್ಲದೆ ಮಾತಾಡಿದ್ದಾನೆ, ಇದು ಅಂಬಿಕಾ ಮೇಲಿರೋ ಪ್ರೀತಿಗೆ ಅವನು ಆ ರೀತಿ ಎಲ್ಲ ಮಾತಾಡಿದ್ದಾನೆ, ನೀನು ಬೇಜಾರ್ ಮಾಡ್ಕೋಬೇಡ, ನೀವು ಮನೆ ಒಳಗಡೆ ಬಾ ಅಂತ ಹೇಳ್ತಾರೆ. ದುರ್ಗಾ ಇನ್ನೇನ್ ಮನೆ ಒಳಗಡೆ ಬರ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ದುರ್ಗನ ತಂದೆ ಹೇಳ್ತಾರೆ, ಇಲ್ಲ ಅವಳು ಮನೆ ಒಳಗಡೆ ಬರೋದಿಲ್ಲ. ನಿಮಿಷ ದುರ್ಗಾ, ನೀನ್ ಅಲ್ಲೇ ನಿಂತ್ಕೋ, ಏನಪ್ಪ ಮಾತಾಡ್ತಿದ್ದೀರಾ ಅಂತ ದುರ್ಗಾ ಹೇಳ್ದಾಗ, ದುರ್ಗಾ ನೀನ್ ಈ ಮನೆ ಒಳಗೆ ಕಾಲಿಡೋದು ಬೇಡ, ನಿನಗೆ ಈ ಮನೇಲಿ ಯಾವುದೇ ಗೌರವ ಸ್ಥಾನ ಇಲ್ಲ ಅಂದ್ಮೇಲೆ ದುರ್ಗಾ ಇರೋದು ಸರಿ ಅಂತ ನಂಗಂತೂ ಅನಿಸ್ತಾ ಇಲ್ಲ. ದುರ್ಗನ ನಾನು ನಮ್ಮೂರಿಗೆ ಕರ್ಕೊಂಡೋಗ್ತೀನಿ ಅಂತ ದುರ್ಗಾ ತಂದೆ ಹೇಳ್ತಾರೆ. ಅಂಬಿಕಾಗೆ ಟೆನ್ಷನ್ ಶುರುವಾಗುತ್ತೆ. ದೇವ್ರೆ, ಇವ್ರೇನ್ ಮಾತಾಡ್ತಾ ಇದಾರೆ, ಈ ಮಾಳವಿಕನೇ ಮನೆ ಒಳಗ್ ಬಾ ಅಂತ ದುರ್ಗನ್ನ ಕರಿತಾ ಇದ್ದಾರೆ. ತಂದೆ ಈಗ ಕರ್ಕೊಂಡೋಗ್ತೀನಿ ಅಂತ ಬೇರೆ ಹೇಳ್ತಾ ಇದಾರೆ, ಏನ್ ಮಾಡೋದು? ದುರ್ಗಾ ಕೂಡ ಅವ್ರ ತಂದೆ ಮಾತನ್ನ ಮೀರೋದಿಲ್ಲ, ಹೇಗಂತ ಹೇಳೋದು ಅಂತ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಏನ್ ಮಾತಾಡ್ತಾ ಇದ್ದೀರಾ ನೀವು? ದುರ್ಗಾ ಎಷ್ಟೇ ಆಗ್ಲಿ ಮನೆ ಸೊಸೆ ಅನ್ನೋದನ್ನ ಮರಿಬೇಡಿ. ಮತ್ತೇನೋ ಕೋಪದಲ್ಲಿ ಮಾತಾಡಿರ್ಬೋದು ಅಂತ ದುರ್ಗನ ಕರ್ಕೊಂಡೋಗ್ತೀನಿ ಅಂದ್ರೆ ನೀ ಹೇಗೆ? ದುರ್ಗಾ ಈಗ ಈ ಮನೆ ಸೊಸೆ, ನಾನು ದುರ್ಗನ ಅತ್ತೆಯಾಗಿ ಹೇಳ್ತಾ ಇದ್ದೀನಿ, ಮುಂದೆ ದುರ್ಗಾ ಇಲ್ಲೇ ಇರ್ತಾರೆ, ಯಾವುದೇ ತೊಂದರೆ ಆಗದೆ ಇರೋ ತರ ನಾನ್ ನೋಡ್ಕೊಂತೀನಿ ಅಂತ ಮಾಳವಿಕ ಹೇಳ್ದಾಗ, ಇವ್ರು ಏನ್ ಇಷ್ಟೊಂದು ನಾಟಕ ಆಡ್ತಾ ಇದಾರೆ, ಮಾಳವಿಕ ಒಳ್ಳೆಯವರಲ್ಲ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ಇಷ್ಟೆಲ್ಲ ನಾಟಕ ಹೇಗ್ ಮಾಡ್ತಾ ಇದಾರೆ ಅಂತ ನಂಗಂತೂ ಅರ್ಥ ಆಗ್ತಾ ಇಲ್ವಲ್ಲ, ಇಂದ ದುರ್ಗಾಗ್ ಏನಾದ್ರೂ ಉಪಯೋಗ ಆಗ್ಬೋದಾ ಅಥವಾ ದುರ್ಗಂಗೆ ಸಮಸ್ಯೆ ಆಗ್ಬೋದಾ ಟೆನ್ಷನ್ ಮಾಡ್ಕೊಂಡು ಅಂಬಿಕಾ ಈ ಕಡೆ ಯೋಚನೆ ಮಾಡ್ತಾ ಇರ್ತಾರೆ. ಇಷ್ಟು ದಿನ ಮಾಯನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತೇಳಿ ಎಷ್ಟೆಲ್ಲಾ ಪ್ರಯತ್ನ ಪಟ್ರು, ಎಷ್ಟೆಲ್ಲಾ ಪ್ಲಾನ್ ಮಾಡಿದ್ರು, ಆದ್ರೆ ಅದ್ಯಾವ್ದೂ ಆಗ್ಲಿಲ್ಲ. ಈಗ ನೋಡಿದ್ರೆ ಇದಕ್ಕಿದ್ದಾಗೆ ಆ ದುರ್ಗಾ ಪರ ನಿಂತ್ಕೊಂಡು ಮಾತಾಡ್ತಾ ಇದಾರೆ ಈ ಮಾಳವಿಕಾ. ಎಲ್ಲ ಏನರ್ಥ? ಇವ್ರೇನಾದ್ರೂ ಮುಂದೆ ದೊಡ್ಡದಾಗಿ ಏನಾದ್ರೂ ಪ್ಲಾನ್ ಮಾಡಿರ್ಬೋದು. ದುರ್ಗನ ಆದಷ್ಟು ಹುಷಾರಾಗಿರು ಅಂತ ಹೇಳ್ಬೇಕು, ಆದ್ರೆ ಹೇಗೆ ಹೇಳೋದು ಅಂತ ಅಂಬಿಕಾ ಯೋಚನೆ ಮಾಡ್ತಾ ಇರ್ತಾರೆ. ಈ ಮೇಡಮ್ ಏನ್ ಮಾಡ್ತಾ ಇದಾರೆ ಅಂತ ನಂಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ನಾವು ದುರ್ಗಾ ಈ ಮನೆಯಿಂದ ಹೊರಗಡೆ ಹೋದ್ರೆ ಸಾಕು ಅಂತ ಕಾಯ್ತಾ ಇದೀವಿ, ನಾವು ದುರ್ಗನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು ಅಂತ ಎಷ್ಟೆಲ್ಲಾ ಪ್ಲಾನ್ ಮಾಡಿದ್ವಿ. ಇವ್ರು ನೋಡಿದ್ರೆ ಕಡೆ ಹೋಗ್ತಾ ಇರೋ ದುರ್ಗನ್ನ ತಡೆದು ಬೇಡ ಹೋಗ್ಬೇಡ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಈ ಮನೆ ಸೊಸೆ ಅಂತ ಬೇರೆ ಹೇಳ್ತಾ ಇದಾರೆ. ಇವ್ರು ಬದ್ಲಾಗ್ಬಿಟ್ರಾ? ಸಹ ದುರ್ಗನ್ ಪರ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಹಾಗಾದ್ರೆ ಇನ್ ಮುಂದೆ ಈ ಮನೆಯಲ್ಲಿ ನನಗೆ ಯಾವ ಬೆಲೆನೂ ಇರೋದಿಲ್ಲ. ಶರತ್ತು ನೆನಪು ಮಾತ್ರನೇ, ಅವ್ರನ್ನ ನಾನು ಯಾವತ್ತೂ ಮದ್ವೆ ಆಗೋದಕ್ಕೆ ಆಗೋದಿಲ್ಲ, ಮಾಡೋದೀಗ ಅಂತ ಮಾಯ ಯೋಚನೆ ಮಾಡ್ತಾ ಇರ್ತಾರೆ. ಮಾಳವಿಕಾ ದುರ್ಗಾ ಇದೇ ಮನೇಲಿ ಇರ್ತಾಳೆ ಅಂತ ಹೇಳ್ದಾಗ ದುರ್ಗಾ ತಂದೆ ಹೇಳ್ತಾರೆ, ಇನ್ ಮುಂದೆ ಯಾವುದೇ ನಿರ್ಧಾರ ತಗೋಬೇಕು ಅಂದ್ರು ನಾನೇ ನಿರ್ಧಾರ ತಗೊಂತೀನಿ, ದಿನ ನಿರ್ಧಾರ ಬೇರೆಯವ್ರಿಗೆ ತಗೊಳ್ಳೋದಕ್ಕೆ ಬಿಟ್ಬಿಟ್ಟಿದ್ದೆ, ಮುಂದೆ ಆಗ ಆಗಲ್ಲ, ಇಷ್ಟೆಲ್ಲ ನೋಡಿದ್ಮೇಲೂ ನಾನು ನಿನ್ನ ಮೇಲೆ ಹೇಗೆ ತಾನೇ ಸುಮ್ಮನೆ ಇರಲಿ? ನಾನು ನಿನ್ನನ್ನು ತುಂಬ ಚೆನ್ನಾಗಿ ಸಾಕಿದ್ದೀನಿ. ನೀನು ಇಲ್ಲಿ ಇಷ್ಟೊಂದು ಅವಮಾನ ಮಾಡಿಸ್ಕೊಂಡು ಅವಶ್ಯಕತೆ ಇಲ್ಲ, ಹೋಗೋಣ ದುರ್ಗಾ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ತಂದೆ ಆಗ ದುರ್ಗಾ ಕೈ ಹಿಡ್ಕೊಂಡು, ದುರ್ಗಾ ಎಲ್ಲಿಗೂ ಬರೋದಿಲ್ಲ, ದುರ್ಗಾ ಈ ಮನೆ ಸೊಸೆ, ಅವಳು ಇಲ್ಲೇ ಇರ್ಬೇಕು ಅಂತ ಹೇಳಿ ಹೋಗ್ತಾ ಇರೋ ದುರ್ಗಾ ತಂದೆ ಮತ್ತೆ ದುರ್ಗನ ಮಾಳವಿಕ ತಡಿತಾರೆ. ದುರ್ಗಾ ಈ ಮನೆ ಸೊಸೆ ಅಲ್ಲ ಅಂತ ಎಲ್ಲರೂ ಹೇಳ್ತಾ ಇದೀವಿ, ಹಾಗೆ ಆ ಗೌರವ ಸ್ಥಾನ ಇಲ್ಲ ಅನ್ನೋದೊಂದೇ ಅಲ್ವಾ, ಬೇಜಾರಾಗ್ತಾ ಇರೋ ವಿಷಯ ಅಲ್ವಾ? ಸರಿ ಆಯ್ತು, ದುರ್ಗಾ ಈ ಮನೆ ಸೊಸೆಯಾಗಿ ಇವತ್ತು ಇವಳನ್ನ ಸ್ವೀಕರಿಸ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಸಿಗ್ಬೇಕಾಗಿರೋ ಸ್ಥಾನ ಹಾಗೆ ಶರತ್ ಹೆಂಡತಿ ಅಂತ ಗೌರವ ಸಿಕ್ಕೇ ಸಿಗುತ್ತೆ. ನಾನು ಹೇಳ್ತಾ ಇದ್ದೀನಿ, ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ದುರ್ಗನೇ ಈ ಮನೆ ಸೊಸೆ. ಮಾಳವಿಕಾ ಅವ್ರ ತಂದೆ ಹತ್ರ ಮಾತಾಡ್ತಾ ಇರ್ತಾರೆ. ನಿಜ ಹೇಳ್ತಾ ಇದ್ದೀರಾ? ಇದನ್ನೆಲ್ಲ ನಾನು ಹೇಗೆ ನಂಬಲಿ? ನಾನು ಹೋದ್ಮೇಲೆ ಮತ್ತೆ ಇದೇ ತರ ಆಗೋದಿಲ್ಲ ಅಂತ ಏನ್ ಸಾಕ್ಷಿ? ಮುಂದೆನೆ ಇಷ್ಟೆಲ್ಲ ಅವಮಾನ ಆಗಿದೆ ನನ್ನ ಮಗಳಿಗೆ, ನಾನಿಲ್ಲಿ ಇಲ್ಲ ಅಂದ್ರೆ ಏನೆಲ್ಲ ಆಗ್ಬೋದು, ನಾನಂತೂ ಇದನ್ನೆಲ್ಲ ನಂಬೋಲ್ಲ ಅಂತ ದುರ್ಗಾ ಅವ್ರ ತಂದೆ ಹೇಳಿದ ತಕ್ಷಣ ನಿಮಿಷ ಇರಿ ಅಂತ ಹೇಳಿ ಮಾಳವಿಕಾ ಆರತಿ ತಟ್ಟೆ ಎಲ್ಲದನ್ನು ತಗೊಂಡ್ ಬರ್ತಾರೆ. ಮನೆ ಸೊಸೆಯಾಗಿ ದುರ್ಗನ ನಾವು ಮನೆ ತುಂಬಿಸ್ಕೊಳ್ಳಿಲ್ಲ, ಆರತಿ ಮಾಡ್ಲಿಲ್ಲ, ತೇರೊದಿಸಿ ಒಳಗಡೆ ಕರ್ಕೊಂಡ್ಲಿಲ್ಲ. ಈಗ ಈ ಮನೆ ಸೊಸೆಯಾಗಿ ದುರ್ಗನ್ನ ತೇರೊದಿಸಿ ಆರತಿ ಮಾಡಿ ಒಳಗಡೆ ಕರ್ಕೊಂತಾರೆ. ಅದಕ್ಕೂ ಸಹ ಆರತಿ ಮಾಡಿ ಸೇರೊದ್ದು ಒಳಗಡೆ ಬಾರಮ್ಮ ಅಂತ ದುರ್ಗಾಗೆ ಹೇಳಿದ ತಕ್ಷಣನೇ ಸೇರೊದ್ದು ಒಳಗಡೆ ಬಂದು, ಅಪ್ಪ ನಾನು ಇಲ್ಲೇ ಇರ್ತೀನಿ, ಎಷ್ಟೇ ಕಷ್ಟ ಆದ್ರೂ ಇದು ನನ್ನ ಗಂಡನ ಮನೆ, ಮಾಳವಿಕಾ ಮೇಡಮ್ಮೇ ಹೇಳ್ತಾ ಇದ್ದಾರೆ, ಅದು ಅಲ್ಲದೆ ನನ್ನನ್ನ ಈ ಮನೆ ಸೊಸೆಯಾಗಿ ಮನೆ ತುಂಬಿಸ್ಕೊಂತ ಇದ್ದಾರೆ ಅಂತ ದುರ್ಗಾ ಹೇಳ್ತಾರೆ. ಆಗ ಇದನ್ನೆಲ್ಲ ನೋಡ್ತಾ ಇದ್ದ ಅಂಬಿಕಾಗೆ ತುಂಬಾನೇ ಖುಷಿ ಆಗುತ್ತೆ. ಇಷ್ಟೆಲ್ಲ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಆದ್ರೆ ಈ ಮಾಳವಿಕಾ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಇದ್ರಿಂದ ಏನೋ ದೊಡ್ಡ ಪ್ಲಾನೇ ಮಾಡಿರ್ತಾರೆ. ನನಗ್ ತೊಂದ್ರೆ ಆದಾಗೆ ದುರ್ಗಂಗೂ ಏನಾದ್ರೂ ತೊಂದರೆ ಆಗ್ಬೋದಾ? ಮಾಯಾ ಮಾಳವಿಕಾ ಎಲ್ಲರೂ ಸೇರ್ಕೊಂಡು ಏನಾದ್ರೂ ಪ್ಲಾನ್ ಮಾಡಿರ್ಬಹುದಾ? ಅದಕ್ಕೋಸ್ಕರನೇ ದುರ್ಗನ್ನ ವಾಪಸ್ಸು ಮನೆಯೊಳಗೆ ಕರ್ಕೊಂಡಿದ್ದಾರೆ. ಈಗ ಇದನ್ನೆಲ್ಲ ನಾನು ಏನ್ ತಿಳ್ಕೊಳೋದು ಅಂತ ಟೆನ್ಷನ್ ಮಾಡ್ಕೊಂಡು ಏನಾದ್ರೂ ಪ್ಲಾನ್ ಮಾಡಿದ್ರೆ ಅದಕ್ಕೂ ಮುಂಚೆ ನಾನು ರೆಡಿ ಇರ್ಬೇಕು ಅಂಬಿಕಾ ಅನ್ಕೊಂತಾ ಇರ್ತಾರೆ. ದುರ್ಗಾ ಈ ಮನೆ ಸೊಸೆಯಾಗಿ ದೇವ್ರ ಮುಂದೆ ದೀಪ ಹಚ್ಚು ಅಂತ ಮಾಳವಿಕಾ ಹೇಳ್ದಾಗ ದುರ್ಗಾ ಹೋಗಿ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಅಂಬಿಕಾಗೂ ಸಹ ದೀಪ ಹಚ್ಚಿ ಕೈ ಮುಗಿದು ಆಶೀರ್ವಾದ ತಗೋ ಅಂದಾಗ ದೀಪ ಹಚ್ಚಿ ನಿಮ್ಮ ಸ್ಥಾನದಲ್ಲಿ ಬಂದಿದ್ದೀನಿ, ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಸ್ಥಾನನ ನಾನು ತಗೊಳ್ಳೋದಿಲ್ಲ, ಇವತ್ತಿದ್ರು ಅಂಬಿಕಾನೇ ಈ ಮನೆ ಯಜಮಾನಿ ದುರ್ಗಾ ಹೇಳ್ತಾರೆ. ಅಂಬಿಕಾಗೆ ತುಂಬಾನೇ ಖುಷಿ ಆಗುತ್ತೆ. ಇದೇ ಜಾಗದಲ್ಲಿ ಮಾಯ ಬಂದಿದ್ದಿದ್ರೆ ನನ್ನ ಮಗಳ ಪರಿಸ್ಥಿತಿ, ನನ್ನ ಗಂಡನ ಪರಿಸ್ಥಿತಿ ಏನಾಗ್ತಾ ಇತ್ತು. ದುರ್ಗಾ ಬಂದಿರೋದಕ್ಕೆ ನಂಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ದುರ್ಗಾ ಆ ರೀತಿ ಎಲ್ಲ ಮಾಡಲ್ಲ ಅಂತ ನನಗೆ ತುಂಬಾನೇ ನಂಬಿಕೆ ಇದೆ. ಅಷ್ಟೇ ಆದ್ರೂ ದುರ್ಗಾ ನನ್ನ ತಂಗಿ ಅಲ್ವಾ, ನನ್ನ ಥರನೇ ಬುದ್ಧಿ, ನನ್ನ ಥರನೇ ಯೋಚನೆ ಮಾಡ್ತಾಳೆ. ತುಂಬಾನೇ ಖುಷಿಯಿಂದ ಅಂಬಿಕಾ, ದುರ್ಗಾ ಯಾವಾಗ್ಲೂ ನಾನು ನಿನ್ ಜೊತೆ ಇದ್ದೇ ಇರ್ತೀನಿ, ಈ ಮನೆ ಸೊಸೆಯಾಗಿ ಬಂದಿದ್ಯಾ, ನೀನು ನನ್ನ ಸ್ಥಾನ ತಗೊಂಡ್ರು ನಾನು ಪರವಾಗಿಲ್ಲ, ಬೇಜಾರಿಲ್ಲ, ನನ್ನ ಮಗಳು ನನ್ನ ಗಂಡ ಹಾಗೆ ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕು. ನಿಧಾನವಾಗಿ ಶರತ್ಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟಬೇಕು ಅಂತ ಅಂಬಿಕಾ ಅನ್ಕೊಂತಾ ಇರ್ತಾರೆ. ಶರತ್ ಇಲ್ಲೋಡು, ಇನ್ ಮುಂದೆ ದುರ್ಗಾ ಹತ್ರ ಯಾವುದೇ ಕಾರಣಕ್ಕೂ ನೀನ್ ಈ ರೀತಿ ಎಲ್ಲ ಮಾತಾಡೋ ಹಾಗಿಲ್ಲ, ಯಾಕಂದ್ರೆ ದುರ್ಗಾ ನೀನ್ ಹೆಂಡ್ತಿ ಅನ್ನೋದನ್ನ ನೀನ್ ಮರಿಬೇಡ, ಅದನ್ನ ಬದಲಾಯಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಾಗೆ ಈಗ ಅಂಬಿಕಾ ಜಾಗದಲ್ಲಿ ದುರ್ಗಾ ಇದ್ದಾಳೆ, ದುರ್ಗನ್ನ ನೀನ್ ಒಪ್ಕೊಳ್ಳೇಬೇಕು, ಬೇರೆ ದಾರಿನೇ ಇಲ್ಲ, ನಾನ್ ಹೇಳ್ತಾ ಇದ್ದೀನಲ್ಲ ಅಂತ ಮಾಳವಿಕಾ ಹೇಳ್ತಾರೆ. ಹಾಗಲ್ಲ ಚಿಕ್ಕಮ್ಮ, ಅರ್ಥ ಮಾಡ್ಕೊಳ್ಳಿ, ಅದು ಅಂಬಿಕಾ ಅಂತ ಶರತ್ ಹೇಳಕ್ ಬಂದಾಗ ನೀವೇನು ಯೋಚನೆ ಮಾಡ್ಬೇಡ್ರಿ, ಯಜಮಾನ್ರೆ, ಅಂಬಿಕಾ ಜಾಗನ ನಾನು ಯಾವುದೇ ಕಾರಣಕ್ಕೂ ತಗೊಳಲ್ಲ. ಅಂಬಿಕಾ ಮೇಡಮೇ ಯಾವತ್ತಿದ್ರು ನಿಮ್ಮ ಪ್ರೀತಿ ಹೆಂಡ್ತಿ, ಈ ಮನೇಲಿ ಈತ ತಾಯಿಯಾಗಿ ಮಾತ್ರನೇ ಇರ್ತೀನಿ ಅಂತ ದುರ್ಗಾ ಹೇಳ್ತಾರೆ. ಏನೇ ಇದ್ರು ಈತ ತಾಯಿಯ ಆಗಿ ಈ ಮನೆ ಸೊಸೆ ಅಷ್ಟೇನೆ ಅಂತ ದುರ್ಗಾ ಹೇಳಿದಾಗ, ಅಲ್ಲ ಒಂದಿನ ನೀವು ಒಂದಾಗೆ ಆಗ್ತೀರಾ, ಆವಾಗ ನಾನು ತುಂಬಾನೇ ಖುಷಿ ಪಡ್ತೀನಿ. ಶರತ್ ಕೂಡ ಒಂದಲ್ಲ ಒಂದಿನ ನಿನ್ನ ಹೆಂಡ್ತಿ ಅಂತ ಒಪ್ಕೊಂತಾರೆ, ನೋಡ್ತಾ ಇರು ದುರ್ಗಾ. ಅಂಬಿಕಾ ಮಾತಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಮಾಯಾ ಕೋಪ ಮಾಡ್ಕೊಂಡು, ಏನ್ ಮಾಡ್ತಾ ಇದ್ದೀರಾ ಮಾಳವಿಕಾ ಮೇಡಮ್, ನಿಜವಾಗ್ಲೂ ಇದು ನೀವೇನಾ ಈ ತರ ಮಾತಾಡ್ತಾ ಇರೋದು ಅಂತ ನಂಗೆ ಅನುಮಾನ ಬರ್ತಾ ಇದೆ. ಏನಾಗಿದೆ ನಿಮಗೆ? ನನ್ನನ್ನ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಇಲ್ಲಿವರೆಗೂ ಕರ್ಕೊಂಡ್ ಬಂದ್ರಿ. ಏನೇ ನನ್ ಮದ್ವೆ ಅಂತೂ ಆಗ್ಲೇ ಇಲ್ಲ. ಹೋಗ್ಲಿ, ದುರ್ಗನಾದ್ರೂ ಮನೆಯಿಂದ ಆಚೆ ಹಾಕೋದ್ ಬಿಟ್ಟು ನೀ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ನಾನು ದಮಯಂತಿ ಎಲ್ಲ ಸೇರ್ಕೊಂಡು ದಿನ ಒಂದೊಂದು ಪ್ಲಾನ್ ಮಾಡ್ತಾ ಇದ್ದೀವಿ. ಅದ್ರಲ್ಲಿ ನೀವು ನೋಡಿದ್ರೆ ಮನೆಯಿಂದ ಹೊರಗಡೆ ಹೋಗ್ತಾ ಇರೋ ದುರ್ಗನ ತಡೆದು ಮನೆ ಒಳಗಡೆ ಬಾ, ನೀನೇ ಈ ಮನೆ ಸೊಸೆ ಅಂತಲೇ ಹೇಳಿ ಅವಳನ್ನ ಮನೆ ತುಂಬಿಸ್ಕೊಂತಾ ಇದ್ದೀರಾ. ಹಾಗಾದ್ರೆ ನೀವೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ಈ ನೀವು ಶರತ್ ಮತ್ತೆ ನನ್ನ ಮದ್ವೆನ ಮಾಡ್ಸಲ್ವಾ? ಮಾಯಾ ಕೇಳ್ತಾರೆ. ಆಗ ಮಾಳವಿಕಾ, ಮಾಯಾ, ನಾನು ಏನಾದ್ರೂ ಮಾಡ್ತಾ ಇದ್ದೀನಿ ಅಂದ್ರೆ ಅದ್ರಲ್ಲಿ ಒಂದು ಅರ್ಥ ಇದ್ದೇ ಇರುತ್ತೆ. ದುರ್ಗನ ನಮ್ಮ ಮನೆ ಒಳಗಡೆ ಕರ್ಕೊಂಬಂದಿರೋದಕ್ಕೂ ಒಂದು ಕಾರಣ ಇದೆ, ಕೆಲಸ ಆಗ್ಬೇಕಾಗಿದೆ, ಅದಕ್ಕೋಸ್ಕರನೇ ದುರ್ಗನ ಮನೆ ಒಳಗಡೆ ಕರ್ಕೊಂಬಂದಿದ್ದು. ನೀನು ಯೋಚನೆ ಮಾಡ್ಬೇಡ, ನೀನ್ ಸುಮ್ಮನೆ ಇರು ಮಾಯಾ, ನಿನ್ನ ಮತ್ತೆ ಶರತ್ ಮದ್ವೆ ತಾನೇ ನಾನ್ ಮಾಡಿಸ್ತೀನಿ. ಮಾಳವಿಕಾ ಹೇಳಿದ ತಕ್ಷಣನೇ ಅಂಬಿಕಾ ಕೇಳಿಸ್ಕೊಂಡು ತುಂಬಾ ಗಾಬರಿ ಆಗ್ತಾರೆ. ಮೊದಲೇ ಅನ್ಕೊಂಡಿದ್ದೆ ಈ ಮಾಳವಿಕಾ ಏನಾದ್ರೂ ಪ್ಲಾನ್ ಮಾಡ್ತಾರೆ ಅಂತ, ಹಾಗೆ ಮಾಡಿದ್ದಾರೆ. ಏನ್ ಮಾಡೋದೀಗ, ಏನ್ ಪ್ಲಾನು ಅಂತ ನನಗೆ ಅರ್ಥನೇ ಆಗ್ತಾ ಇಲ್ವಲ್ಲ, ಪ್ಲಾನ್ ಬಗ್ಗೆ ಮಾತಾಡ್ತಾನೆ ಇಲ್ವಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಅಂಬಿಕಾ ಯೋಚನೆ ಮಾಡ್ತಾ ಇರ್ತಾರೆ. ಹೇಗಾದ್ರೂ ಮಾಡಿ ಈ ವಿಷಯನೆಲ್ಲ ನಾನು ದುರ್ಗಾಗೆ ತಿಳಿಸ್ಬೇಕು, ಇವರಿಂದ ಅಪಾಯ ಇದೆ, ನೀನು ಹುಷಾರಾಗಿರು, ಹೇಳಲೇಬೇಕು ಅಂತ ದುರ್ಗಾ ಹತ್ರ ಎಲ್ಲ ವಿಷಯನೂ ಹೇಳೋದಕ್ಕೆ ಅಂಬಿಕಾ ಹೋಗ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.